ಗಿಲ್ಲಿ ಬಳಿಕ ರಕ್ಷಿತಾ ಶೆಟ್ಟಿಗೆ ಕಳಪೆ ಕೊಡಲು ಅಶ್ವಿನಿ ಗೌಡ ಅವರು ಹಾಗೇನೆ ಜಾನ್ವಿ ಅವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಾರೆ. ಆದ್ರೆ ಇಲ್ಲಿ ನಡೆದಿದ್ದೇ ಬೇರೆ ಅಂತಾನೆ ಹೇಳ್ಬೋದು. ಹೌದು ವೀಕ್ಷಕರೇ, ಈ ವಾರ ಕಳಪೆಯನ್ನ ಇಲ್ಲಿ ಮಾಳು ಅವರಿಗೆ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಹೋದ ವಾರ ಪ್ಲಾನ್ ಮಾಡಿ ಗಿಲ್ಲಿ ಅವರಿಗೆ ಕಳಪೆಯನ್ನ ಕೊಟ್ಟು ಜೈಲಿಗೆ ಕಳಿಸಲಾಗಿತ್ತು. ಆದ್ರೆ ಈ ವಾರ ಮಾಳು ಅವರಿಗೆ ಕಳಪೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಕಳಪೆ ನೀಡಲು ಕಾರಣವಾದ್ರೂ ಏನು ಅನ್ನುವಂತ ಅಪ್ಡೇಟ್ ಅನ್ನ ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಬಿಗ್ ಬಾಸ್ ನಲ್ಲಿ ಕಳೆದ ವಾರ ಗಿಲ್ಲಿ ನಟನಿಗೆ ಕಳಪೆ ಪಟ್ಟ ಲಭಿಸಿತ್ತು. ಅದು ಕೂಡ ಅಶ್ವಿನಿ ಗೌಡ, ಜಾನ್ವಿ ಹಾಗೂ ಕಾಕ್ರೋಚ್ ಸುಧಿ ಅವರು ಪ್ಲಾನ್ ಮಾಡಿ ಗಿಲ್ಲಿಗೆ ಕಳಪೆ ಪಟ್ಟ ಕೊಟ್ಟು ಜೈಲಿಗೆ ಕಳಿಸಿದ್ರು ಅಂತಾನೆ ಹೇಳ್ಬೋದು. ಅಂತೆಯೇ ಈ ವಾರ ಕೂಡ ರಕ್ಷಿತಾ ಶೆಟ್ಟಿ ಅವರಿಗೆ ಕಳಪೆ ಕೊಡೋದಕ್ಕೆ ಅಕ್ಕ ಪುಕ್ಕ ಸರಿಯಾದ ಮಾಸ್ಟರ್ ಪ್ಲಾನ್ ಅನ್ನೇ ಮಾಡಿಕೊಂಡಿದ್ದರು. ಆದರೆ ಬಲಿಯಾಗಿದ್ದು ಮಾತ್ರ ಇಲ್ಲಿ ಮಾಳು ಅವರು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ವೀಕ್ಷಕರೇ, ಕಳಪೆ ಬಗ್ಗೆ ಚರ್ಚಿಸಿ ಮೂಲ ನಿಯಮವನ್ನ ಇಲ್ಲಿ ಉಲ್ಲಂಘಿಸಿದ್ದ ಅಶ್ವಿನಿ ಗೌಡ ಹಾಗೆ ಜಾನ್ವಿ ಅವರು ಅಂತಾನೆ ಹೇಳ್ಬೋದು. ರಕ್ಷಿತಾ ಶೆಟ್ಟಿಗೆ ಕಳಪೆ ಕೊಡಲು ಅಶ್ವಿನಿ ಜಾನ್ವಿ ಅವರು ಮಾಡಿದ್ರು ಸಖತ್ ಪ್ಲಾನ್ ಅಂತಾನೆ ಹೇಳ್ಬೋದು. ಎಕ್ಸ್ಪೆಕ್ಟ್ the unexpected ಅಂತ ಹೇಳ್ಬೋದು. ಈಗ ಸಿಕ್ಕಿರುವಂತ ಕಳಪೆ ಮಾಳು ಅವರಿಗೆ, ಅದಕ್ಕೆ ಕಾರಣ ಆದ್ರೂ ಏನು ಅನ್ನುವಂಥದ್ದನ್ನ ತಿಳ್ಕೊಳ್ತಾ ಹೋಗೋಣ. ಕಳೆದ ವಾರ ಗಿಲ್ಲಿಗೆ ಕಳಪೆ ಕೊಡಲೇಬೇಕು ಅಂತಲೇ ಇಡೀ ದಿನ ಪ್ಲಾನ್ ಮಾಡಿ ಕಳಪೆ ಪಟ್ಟ ಕೊಡಲಾಗಿತ್ತು. ಕಳಪೆ ಕೊಡುವುದರ ಬಗ್ಗೆ ಕಾಕ್ರೋಚ್ ಸುಧಿ ಅವರು ಕೂಡ ಬಹಿರಂಗವಾಗಿ ಚರ್ಚೆಯನ್ನ ನಡೆಸಿದ್ರು ಸ್ನೇಹಿತರೆ. ವೀಕೆಂಡ್ನಲ್ಲಿ ಗಿಲ್ಲಿಗೆ ಕಳಪೆ ನೀಡಬೇಕು ಎಂದು ಚರ್ಚಿಸಿ ಕಳಪೆ ಕೊಟ್ಟಿದ್ದು ಎಷ್ಟು ಸರಿ ಎಂದು ಕಿಚ್ಚ ಸುದೀಪ್ ಅವರು ಕೂಡ ಒಂದು ಪ್ರಶ್ನೆಯನ್ನ ಮಾಡಿದ್ರು. ಆ ವೇಳೆ ಕಾಕ್ರೋಚ್ ಸುಧಿ ಅವರು ಸುದೀಪ್ ಅವರ ಮುಂದೆ ತಾವು ಮಾಡಿದ ಪ್ಲಾನ್ ಬಗ್ಗೆ ಸತ್ಯ ರಿವೀಲ್ ಅನ್ನು ಕೂಡ ಮಾಡಿದ್ರು. ಇದೆಲ್ಲವೂ ಕೂಡ ಪ್ಲಾನಿಂಗ್ ಆಗಿತ್ತು ಅಂತಾನೆ ಹೇಳ್ಬೋದು. ಈ ವಾರ ರಕ್ಷಿತಾ ಶೆಟ್ಟಿಗೆ ಕಳಪೆ ಕೊಡಬೇಕು ಎಂದು ಅಶ್ವಿನಿ ಮತ್ತು ಜಾನ್ವಿ ಅವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ರು. ಆದರೆ ಈಗ ಆಗಿದ್ದೇ ಬೇರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನನಗೆ ಕಳಪೆ ಯಾರಿಗೆ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ರಕ್ಷಿತಾಗೆ ಕೊಡಬೇಕು ಅನ್ನೋ ರೀತಿ ಅಶ್ವಿನಿ ಗೌಡ ಅವರ ಮುಂದೆ ಜಾನ್ವಿ ಅವರು ಮಾತನಾಡಿದ್ರು. ಅದಕ್ಕೆ ಅಶ್ವಿನಿ ಗೌಡ ಅವರು ಕೂಡ ಮತ್ತಷ್ಟು ಪುಷ್ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಸದ್ಯ ಈ ಒಂದು ವಿಡಿಯೋ ಕ್ಲಿಪ್ ಏನಿದೆ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಕಳಪೆ ಬಗ್ಗೆ ಚರ್ಚೆ ಮಾಡಿ ಮನೆಯ ರೂಲ್ಸ್ ಅನ್ನು ಕೂಡ ಇಲ್ಲಿ ಬ್ರೇಕ್ ಮಾಡಿದ್ದಾರೆ ಅಶ್ವಿನಿ ಗೌಡ ಅವರು ಹಾಗೇನೆ ಜಾನ್ವಿ ಅವರು ಅಂತ ಹೇಳ್ಬೋದು ಸ್ನೇಹಿತರೆ. ಈ ಜನ್ಮದಲ್ಲಿ ಇವರಿಗೆ ಬುದ್ಧಿ ಬರೋದಿಲ್ಲ ಅಂತ ಎಲ್ಲ ವೀಕ್ಷಕರು ಕೂಡ ತಮ್ಮ ಅನಿಸಿಕೆಯನ್ನ ತಿಳಿಸ್ತಾ ಇದ್ದಾರೆ. ಹಾಗೆ ಕಮೆಂಟ್ ಮೂಲಕ ಅವರ ಅನಿಸಿಕೆಯನ್ನ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ವಿಪರ್ಯಾಸ ಅಂತ ಅಂದ್ರೆ ರಕ್ಷಿತಾ ಶೆಟ್ಟಿಗೆ ಕಳಪೆ ಕೊಡಬೇಕು ಅಂತ ಅಶ್ವಿನಿ ಹಾಗೂ ಜಾನ್ವಿ ಡೀಪ್ ಡಿಸ್ಕಷನ್ ಮಾಡಿದ್ರು. ಆದ್ರೆ ತಮ್ಮ ಮೇಲೆ ಚಿನಿಮಿನಿ ಮತ್ತು ಕಪ್ಪು ನೀರು ಸುರಿದು ನೇರವಾಗಿ ಅವರನ್ನ ನಾಮಿನೇಟ್ ಮಾಡಿದ್ದ ಮಾಳು ಮೇಲೆ ನಾಮಿನೇಟೆಡ್ ತಂಡ ಈಗ ರಿವೆಂಜ್ ತಗೊಳ್ಳುವ ಸಲುವಾಗಿ ಈ ವಾರ ಕಳಪೆ ಪಟ್ಟವನ್ನ ಕ್ಯಾಪ್ಟನ್ ಆಗಿದ್ದ ಮಾಳು ಅವರಿಗೆ ಕೊಟ್ಟು ಜೈಲಿಗೆ ಕಳಿಸಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈಗ ವೀಕ್ಷಕರು ಏನು ಒಂದು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ ಅಂತ ಅಂದ್ರೆ, ಅಶ್ವಿನಿ ಗೌಡ ಗ್ಯಾಂಗ್ ರಕ್ಷಿತಾ ಶೆಟ್ಟಿಗೆ ಕಳಪೆ ಕೊಟ್ಟಿಲ್ಲ. ಯಾಕಂದ್ರೆ ಕಳೆದ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಸರ್ ಅವರು ಸರಿಯಾಗಿನೇ ಕ್ಲಾಸ್ ತಗೊಂಡಿದ್ರು, ಅದು ಅವರನ್ನ ಈಗ ಟಾರ್ಗೆಟ್ ಮಾಡಿದ್ದಾರೆ ಎಂದು ಚಿತ್ರಿಸುತ್ತದೆ. ಆದ್ದರಿಂದ ಮಾಳು ಅವರಿಗೆ ಈ ಒಂದು ಉತ್ತಮ ಆಯ್ಕೆ ಆಗಿದೆ. ಅವ್ರಿಗೆ ಕ್ಯಾಪ್ಟನ್ ಅಂದ್ರೆ ಕ್ಯಾಪ್ಟನ್ ಆಗಿದ್ದಾರಲ್ಲ, ಅವ್ರಿಗೆ ಮಾಳು ಅವ್ರಿಗೆ ಒಂದು ಕಳಪೆಯನ್ನ ನೀಡೋದಕ್ಕೆ ಅವ್ರಿಗೆ ಉತ್ತಮ ಒಂದು ಆಯ್ಕೆ ಆಗಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಮನೆಯವರು ಕೂಡ ಅವ್ರಿಗೆ ಕಳಪೆಯನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಎಲ್ಲರೂ ಕೂಡ ಕಳಪೆ ಈಗ ರಕ್ಷಿತಾ ಅವ್ರಿಗೆ ಸಿಗ್ಬೋದು, ಅಥವಾ ರಾಶಿಕಾ ಅವ್ರಿಗೆ ಸಿಗ್ಬೋದು, ಅಥವಾ ಸುದಿ ಅವ್ರಿಗೆ ಸಿಗ್ಬೋದು ಅಂತ ಅನ್ಕೊಂಡ್ರೆ ಕಳಪೆ ಈಗ ಸಿಕ್ಕಿರುವಂಥದ್ದು ಮಾಳು ಅವ್ರಿಗೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಒಂದು ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಂಥ ಅಪ್ಡೇಟ್ಸ್ಗಾಗಿ ನಮ್ಮ ಒಂದು ನ್ಯೂಸ್ ಇನ್ಫೋ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿಯಾಗೋಣ.